ಯಾವ ಭಾಷೆಯಲ್ಲಿ ಒಂದು ಮಗು ಕನಸು ಕಾಣುತ್ತೋ, ಕನಸಿನಲ್ಲಿ ಯಾವ ಭಾಷೆ ಮಾತನಾಡುತ್ತೋ ಆ ಭಾಷೆಯಲ್ಲಿ ಆ ಮಗುಗೆ ಶಿಕ್ಷಣ ಕೊಡಬೇಕು ಅಂತಾರೆ. ಆದರೆ ಇಲ್ಲಿ ವ್ಯವಸ್ಥಿತವಾಗಿ ನಮ್ಮ ಕನ್ನಡ ಮಕ್ಕಳು ಬೇರೆ ಭಾಷೆಯಲ್ಲೇ ಕನಸು ಕಾಣಬೇಕು ಅಂತ ಕತ್ತು ಹಿಸುಕಿ ಒತ್ತಾಯ ಮಾಡಲಾಗ್ತಿದೆ.
ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಾನೊಬ್ಬ ಕನ್ನಡ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿ. ಸೊ ವಾಸ್ತವದಲ್ಲಿ ಅದೆಷ್ಟೋ ಅತ್ಯಂತ ಉನ್ನತ ಮಟ್ಟದಲ್ಲಿರುವಂತಹ ವ್ಯಕ್ತಿಗಳು, ಅದೆಷ್ಟೋ ಸಾಧನೆಗಳನ್ನು ಮಾಡಿದಂತಹ ವ್ಯಕ್ತಿಗಳು ಇವತ್ತು ಕಲಿತಂತಹ ಕನ್ನಡದ ಶಾಲೆಗಳು ಡೈನೋಸಾರಸ್ಗಳ ಕತೆಗಳಂತೆ, ಸಾವಿರಾರು ವರ್ಷಗಳ ಕತೆಗಳಂತೆ ಇವತ್ತು ನಶಿಸಿ ಹೋಗುವಂಥ ಸ್ಥಿತಿಗೆ ಬಂದಿದೆ. ಕಾರಣ ಇಷ್ಟೇ, ಇದರಲ್ಲಿ ರಾಜಕಾರಣಿಗಳ ಒಂದು ಮಾಲೀಕತ್ವದ ಏನು ಬಂಡವಾಳಗಳನ್ನು ಸಂಗ್ರಹಣೆ ಮಾಡುವಂತಹ ಒಂದು ಹುನ್ನಾರ ಏನಿದೆ ಅದು ಒಂದು ಕಡೆ ಆದರೆ, ಖಾಸಗಿ ಶಾಲೆಯಲ್ಲಿ ತಮ್ಮ ಮಕ್ಕಳು ಓದಿದ್ರೆ ಏನೋ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅನ್ನುವಂತಹ ಭ್ರಮಾಲೋಕದಲ್ಲಿ ಬದುಕ್ತಿರುವಂತಹ ಸಾರ್ವಜನಿಕರ ದುಸ್ಥಿತಿ. ಸೊ ಇವತ್ತು ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಕೊಡುವಂತಹ ಆಮಿಷಗಳು ಅಥವಾ ಅವರು ಕೊಡುವಂತಹ ದುಡ್ಡು ಎಲ್ಲಿಂದಲೋ ಬರಲ್ಲ. ನೀವು ದುಡಿದಂತಹ ದುಡ್ಡಿನಲ್ಲಿ ನೀವು ಶೇಕಡ ಭಾಗ 80ರಷ್ಟು ನೀವು ಖಾಸಗಿ ಶಾಲೆಗಳಿಗೆ ಫೀಸ್ಗಳನ್ನು ಕಟ್ಟಿ ನಿಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀರಲ್ಲ, ಅದೇ ದುಡ್ಡೇ. ಸೊ ನೇರವಾದ ಪ್ರಶ್ನೆ ನನ್ನದು ಸರ್ಕಾರಕ್ಕೆ, ಸೊ ಜನರ ಬಳಿ ನೀವು ತೆರಿಗೆಯನ್ನು ಸುಲಿಗೆ ಮಾಡ್ತೀರಾ ಅಲ್ವಾ? ಸೊ ಆ ತೆರಿಗೆಯ ದುಡ್ಡಿನಲ್ಲಿ ನೀವು ಕೊಡುವಂತಹ ಯಾವುದೋ ಬಿಟ್ಟಿ ಭಾಗ್ಯಗಳಾಗಲಿ ಅಥವಾ ಇನ್ನೊಂದು ಆಶ್ವಾಸನೆಗಳಲ್ಲಿ ಕೊಡುವ ಬದಲು ಜನರಿಗೆ ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಆರೋಗ್ಯ ಕೊಟ್ಟರೆ, ಸೊ ದುಡಿದು ಬದುಕುವವರ 70% ಭಾಗ ದುಡ್ಡು ಉಳಿತಾಯ ಆಗುತ್ತೆ. ಸೊ ಆವಾಗ ಅವ್ರಿಗೆ ಯಾವುದೇ ರೀತಿಯ ಭಾಗ್ಯಗಳ ಅವಶ್ಯಕತೆ ಇರಲ್ಲ. ಆದರೆ ಅಧಿಕಾರ ನಡೆಸುವಂಥವರಿಗೆ ಚೆನ್ನಾಗಿ ಗೊತ್ತು, ಜನರಿಗೆ ಇವೆರಡೂ ಭಾಗ್ಯಗಳನ್ನು ಉಚಿತವಾಗಿ ಕೊಟ್ಟರೆ ಒಂದು ವಿದ್ಯಾವಂತರಾಗ್ತಾರೆ, ಇನ್ನೊಂದು ಆರೋಗ್ಯವಂತರಾಗ್ತಾರೆ, ಯಾರೂ ಕೂಡ ಮಾತಿಗೆ ಮರಳಾಗಿ ಓಟ್ ಹಾಕಲ್ಲ. ಸೊ ವಾಸ್ತವದಲ್ಲಿ ನಾವು ನೀವೆಲ್ಲ ಯೋಚನೆ ಮಾಡಬೇಕಾಗಿರೋದು, ನಾನು ಈ ವಿಡಿಯೋದಲ್ಲಿ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆಗಳ ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಇದ್ದೀನಿ ಎರಡಕ್ಕೂ ಇರೋ ವ್ಯತ್ಯಾಸವನ್ನು. ಸೊ ನಾನೇನೋ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಇದು ಪ್ರತಿಯೊಬ್ಬರೂ ದಿನಚರಿಯಲ್ಲಿ ನೋಡುವಂಥದ್ದೇ. ಆದರೆ ಯಾವಾಗ ಸಾರ್ವಜನಿಕರು ಧ್ವನಿ ಎತ್ತಲ್ಲ, ಆಲ್ಮೋಸ್ಟು ಕರ್ನಾಟಕದಲ್ಲಿ ಕನ್ನಡಿಗರ ಶಾಲೆಗಳು ಅಥವಾ ಏನು ಕರ್ನಾಟಕದ ಸರ್ಕಾರಿ ಶಾಲೆಗಳಿದೆ ಅದು ಮುಚ್ಚುವ ಹಂತದಲ್ಲಿದೆ. ಕೆಲವೊಂದು ಕಡೆ ಶಿಕ್ಷಕರ ಕೊರತೆ, ಕೆಲವೊಂದು ಕಡೆ ವಿದ್ಯಾರ್ಥಿಗಳ ಕೊರತೆ. ವಿದ್ಯಾರ್ಥಿಗಳ ಕೊರತೆ ಯಾಕೆ ಅಂತ ಅಂದರೆ, ಶಿಕ್ಷಣದ ಗುಣಮಟ್ಟವನ್ನು ಕೊಟ್ಟರೆ ಎಲ್ಲರೂ ಕೂಡ ಮಕ್ಕಳನ್ನ ಕಳಿಸ್ತಾರೆ. ಆದರೆ ಇವತ್ತು ಕೆಲವೊಂದು ಹಳ್ಳಿಗಳ ಕಡೆಯಲ್ಲಿ ಇರುವಂತಹ ಶಿಕ್ಷಕರು ಎಷ್ಟು ನಾಲಾಯಕ್ಗಳಾಗಿದ್ದಾರೆ ಅಂದರೆ, ಕೆಲವೊಂದಷ್ಟು ಶಿಕ್ಷಕರು, ಎಲ್ಲರೂ ಶಿಕ್ಷಕರಲ್ಲ, ಬಡ್ಡಿ ವ್ಯವಹಾರ ಮಾಡ್ತಿದ್ದಾರೆ. ಮಕ್ಕಳ ಕೈಲಿ ಟಾಯ್ಲೆಟ್ ತೊಲಸ್ತಾರೆ, ಅವ್ರ ಮಕ್ಳುಗಳನ್ನ ಕರ್ಕೊಬಂದು ಸ್ಕೂಲಿಗೆ ಬರುವಂಥ ಮಕ್ಳುಗಳ ಕೈಲಿ ಕೆಲಸ ಮಾಡಿಸ್ಕೊಂತಾರೆ. ಎಂಥ ದುಸ್ಥಿತಿ! ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ. ಸೊ ಇವತ್ತು ಕನ್ನಡಿಗರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ನಾವೆಲ್ಲ ಕನ್ನಡಿಗರು ಕರ್ನಾಟಕದಲ್ಲಿ ಬದುಕ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದೇ ಕಷ್ಟ ಆಗಿದೆ. ಇದು ಯಾವುದೋ ಬೇರೆ ಭಾಷೆಯವ್ರು ಮಾಡ್ತಾ ಇರೋದಲ್ಲ, ನಾವು ಕರ್ನಾಟಕದಲ್ಲಿ ವೋಟ್ ಮಾಡಿ ಗೆಲ್ಲಿಸಿರುವಂತಹ ರಾಜಕಾರಣಿಗಳು ಮತ್ತು ಬಂಡವಾಳಶಾಹಿಗಳ ದುರಾಡಳಿತ. ಸೊ ಎಲ್ಲಿವರೆಗೂ ಸಾರ್ವಜನಿಕರು ಧ್ವನಿ ಎತ್ತಲ್ಲ, ಅಲ್ಲಿವರೆಗೂ ಮುಂದೆ ಬರ್ತಾ ಬರ್ತಾ ನಮ್ಮ ಇಡೀ ದುಡಿಮೆಯನ್ನು ಕೇವಲ ನಾವು ವಿದ್ಯಾಭ್ಯಾಸಕ್ಕಾಗಿ, ಆರೋಗ್ಯಕ್ಕೆ ಕೊಡಬೇಕಂತ ಪರಿಸ್ಥಿತಿ ಬರುತ್ತೆ. ಯೋಚನೆ ಮಾಡಿ, ಧ್ವನಿ ಎತ್ತಿ. ಪ್ರತಿಯೊಬ್ಬರ ಧ್ವನಿ ಎತ್ತಿದ್ರೆ ಮಾತ್ರ ಏನೋ ಒಂದು ಬದಲಾವಣೆ ಆಗುತ್ತೆ.